Hi friends, welcome to Isiri life and styles. ನಾನಿವತ್ತು ಹುಣಸೆ ಹುಳಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಇದೇ ಮೊದಲು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ತೋರಿಸೋಂಥ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾನು ಶೇಂಗಾ ಬೀಜವನ್ನು ಹುರಿದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಕಡಲೆನ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಸ್ವಲ್ಪ ಕುರ್ಷಣಿಯನ್ನು ಹುರಿದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ತೊಳೆ ನೀವು ಹುಣಸೆಹಣ್ಣು ಹಾಕೊಂಡಿದ್ದೀನಿ ಮತ್ತು ಕಡಲೆಕಾಳನ್ನು ಹುರಿದಿಟ್ಕೊಂಡಿದ್ದೀನಿ. ಈರುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಪುಡಿನೂ ಇಟ್ಕೊಂಡಿದ್ದೀನಿ ನಾನು. ಇವಾಗ ನಾವೊಂದು ಮಿಕ್ಸಿ ಜಾರಿಗೆ ಕಡಲೆ, ಶೇಂಗಾ ಮತ್ತು ಹುರಿದಿರುವಂಥ ಕುರ್ಷಣಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಮತ್ತು ಕೊತ್ತಂಬರಿ ಪುಡಿನ ಹಾಕೊಳ್ಳೋಣ. ಒಂದು ಕಾಲು ಕಾಲು ಸ್ಪೂನ್ ಆದರೆ ಸಾಕಾಗುತ್ತೆ. ಹಾಗೆ ನಾನು ಸ್ವಲ್ಪ ಖಾರದ ಪುಡಿ ಹಾಕಂತಿದ್ದೀನಿ. ನಮಗೆ ಖಾರ ಎಷ್ಟು ಬೇಕೋ ನೋಡಿಬಿಟ್ಟು ಹಾಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಂತಿದ್ದೀನಿ. ಇದೆಲ್ಲವನ್ನು ನಾವು ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ಪುಡಿ ಆಗೋ ರೀತಿಲಿ ನಾನು ಇದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಇವಾಗ. ಮತ್ತು ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಮತ್ತೆ ರುಬ್ಕೊಳ್ಳೋಣ. ಓಕೆ, ಇವಾಗ ರುಬ್ಬಿದ್ದು ಆಗಿದೆ. ಇವಾಗ ತುಂಬ ನುಣ್ಣಗೆ ರುಬ್ಕೋಬೇಕು ಇದನ್ನು. ರುಬ್ಕೊಂಡಾಗಿದೆ. ನಾವು ಇವಾಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ ಕಾಳು ಹಾಕಬೇಕು. ಎಣ್ಣೆ ಕಾದ್ಮೇಲೆ ಅದಕ್ಕೆ ಈರುಳ್ಳಿ ಮತ್ತು ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಹಾಕೋಣ. ಓಕೆ, ಒಗ್ಗರಣೆಗೆ ಹಾಕಿ ಆದಮೇಲೆ ನಾವು ಈರುಳ್ಳಿನ ತುಂಬ ನಾವು ಮಾಗಿಸ್ಬಾರ್ದು, ಸ್ವಲ್ಪ ಕೆಂಪಾದರೆ ಸಾಕು. ಆದಮೇಲೆ ನಾವು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ತುಂಬ ಮಾಗ್ಸೋದೇನು ಬೇಡ, ಸ್ವಲ್ಪ ಆಗಿದೆ, ಆಫ್ ಮಾಡ್ಕೊಳ್ಳೋಣ. ಅದು ಫುಲ್ಲು ತಣ್ಣಗೆ ಹಾಕಬೇಕು. ಇದು ಆ್ಯಕ್ಚುಲಿ ನಾವು ಬಿಸಿ ಮಾಡೋಂಗಿಲ್ಲ ಈ ಸಾಂಬಾರು, ಥಂಡಿಯಾಗೆ ತಿನ್ನಬೇಕು, ಚೆನ್ನಾಗಿರುತ್ತೆ ಇದು. ನೋಡಿ, ಎಲ್ಲ ಈರುಳ್ಳಿ ಎಲ್ಲ ಚೆನ್ನಾಗಿ ಬಿಸಿ ಎಲ್ಲ ಹಾರಿದ ಮೇಲೆ ನಾವು ಇದಕ್ಕೆ ಏನು ಕಡಲೆಕಾಳು ಹುರಿದಿಟ್ಕೊಂಡಿದ್ವೋ ಅದನ್ನು ಮಿಕ್ಸ್ ಮಾಡಬೇಕು. ಹಾಗೆ ರುಬ್ಬಿದಂಥ ಮಿಶ್ರಣವನ್ನು ನಾವು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನಮಗೆ ಎಷ್ಟು ಬೇಕೋ ನೀರು ನೋಡಿಬಿಟ್ಟು ಅದಕ್ಕೆ ಹಾಕೋಣ. ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಫಸ್ಟೇ ಗಟ್ಟಿಯಾಗಿ ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಹುಣಸೆಹಣ್ಣು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಹುಣಸೆಹಣ್ಣು ಹಿಂಡ್ಕೋಬೇಕು ಅದಕ್ಕೆ. ಆ್ಯಕ್ಚುಲಿ ಇದು ಹುಣಸೆ ಹುಳಿ ಸಾಂಬಾರಾಗಿರೋದ್ರಿಂದ ಸ್ವಲ್ಪ ಹುಳಿ ಮುಂದೆ ಇರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರು. ಮುದ್ದೆಗೆ ರೈಸಿಗೆ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆ. ಓಕೆ, ನಮಗೆ ನೀರು ನೋಡಿಬಿಟ್ಟು ಎಷ್ಟು ಬೇಕೋ ನೋಡಿಬಿಟ್ಟು ಕಲಿಸ್ಕೊಳ್ಳೋದಷ್ಟೇ. ಈಗ ರೆಡಿಯಾಗಿದೆ. ನಾವು ಯಾವುದೇ ರೀತಿ ಬಿಸಿ ಮಾಡಬಾರ್ದು ಈ ಸಾಂಬಾರು. ನೀವು ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ.